Kabini ಡ್ಯಾಂನಿಂದ 25,000 ಕ್ಯೂಸೆಕ್ ನೀರನ್ನ ಬಿಡುಗಡೆ ಮಾಡಲಾಗ್ತಾ ಇದೆ. kabini ಜಲಾನಯನ ಪ್ರದೇಶದಲ್ಲಿ ಪ್ರವಾಹದ ಭೀತಿ ಶುರುವಾಗ್ತಾ ಇದೆ. ಮೈದುಂಬಿ ಹರಿತಾ ಇರುವಂತಹ ಕಪಿಲಾ ನದಿ ತ್ರಿವೇಣಿ ಸಂಗಮದ ಬಳಿ ನದಿಯ ವೀಕ್ಷಣೆಗೆ ಜನಸಾಗರವೇ ಹರಿದು ಬರ್ತಾ ಇದೆ. ಟಿ ನರಸೀಪುರ ತಾಲೂಕಿನ ತ್ರಿವೇಣಿ ಸಂಗಮ ಕಾವೇರಿ ಕಪಿಲಾ ನದಿಗಳ ಸಂಗಮವಾಗುವ ಕ್ಷೇತ್ರ ಇದು. ಗುಂಜಾ ನರಸಿಂಹಸ್ವಾಮಿ ದೇವಸ್ಥಾನದ ಮೆಟ್ಟಿಲುಗಳು ಕೂಡ ಮುಳುಗಡೆಯಾಗಿದೆ. ಮತ್ತಷ್ಟು ನೀರಿನ ಪ್ರಮಾಣ ಹೆಚ್ಚಾದರೆ ಪ್ರವಾಹ ಎದುರಾಗುವಂತಹ ಸಾಧ್ಯತೆಗಳು ಕೂಡ ಇರುವಂಥದ್ದು. ಒಂದು ಕಡೆ ದರ್ಶನ ಮಾಡೋದಕ್ಕೆ ಜನ ಆಗಮಿಸ್ತಾ ಇದ್ದಾರೆ. ನೋಡಿ, ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ರಿ kabini ಡ್ಯಾಂನ ಪರಿಸ್ಥಿತಿ ಯಾವ ರೀತಿಯಾಗಿದೆ ಅಂತ ಹೇಳಿ. ಒಳಹರಿವು ಒಂದ್ ಕಡೆ ಹೆಚ್ಚಳವಾಗ್ತಾ ಇದೆ, ಮತ್ತೆ ಎಲ್ಲೆಲ್ಲಿ ಕಿಂಡಿಗಳು ಇರುತ್ತೋ ಆ ಕಿಂಡಿಯಲ್ಲೂ ಕೂಡ ನೀರು ಬರ್ತಾ ಇದೆ, ಮತ್ತೆ ಬಿರುಕುಗೊಂಡಿದೆ ಗೋಡೆ. ಮತ್ತೆ ಎಲ್ಲಿ ಇದು ಕಂಪ್ಲೀಟ್ ಆಗಿ ಬಿರುಕುಗೊಂಡು ಮತ್ತಷ್ಟು ಸಮಸ್ಯೆ ಆಗುತ್ತೋ ಅನ್ನುವಂತಹ ಭೀತಿ ಸುತ್ತಮುತ್ತಲಿನ ಗ್ರಾಮಕ್ಕೂ ಕೂಡ ಆವರಿಸ್ಕೊಂಡಿದೆ. kabini ಡ್ಯಾಂನ ಪರಿಸ್ಥಿತಿ ಯಾವ ರೀತಿಯಾಗಿ ಇದೆ ಅನ್ನೋದನ್ನ ಗಮನಿಸ್ತಾ ಇದ್ದೀರಿ. ನೀರಿನ ಪ್ರಮಾಣ ಹೆಚ್ಚಾಗ್ತಾ ಇದೆ, ಒಳಹರಿವು ಕೂಡ ಹೆಚ್ಚಾಗ್ತಾ ಇದೆ. ಒಂದ್ ಕಡೆ ಮಳೆ ಕೂಡ ಬಿಟ್ಟು ಬಿಡದೆ ಸುರಿತಾ ಇದೆ. ಸೊ ಹಾಗಾಗಿ ನೋಡಿ, ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಲ್ಲ, ಒಂದು ಕಟ್ಟಡವನ್ನ ಕಟ್ಟಿದಾರಲ್ಲ, ಆ ಕಟ್ಟಡದ ಸಂಧಿಯಿಂದಲೂ ಕೂಡ ನೀರು ಜಿನುಕ್ತಾ ಇದೆ, ನೀರು ಹರಿತಾ ಇದೆ ಜಲಧಾರೆ ರೀತಿ, ಸಣ್ಣ ಸಣ್ಣ ಜಲಧಾರೆ ಅಂತ ಹೇಳ್ತೀವಲ್ಲ, ಆ ರೀತಿಯಾಗಿ ನೀರು ಸಣ್ಣ ಸಣ್ಣ ಕಿಂಡಿಯಿಂದಲೂ ಕೂಡ ಆಗಮಿಸ್ತಾ ಇದೆ. ಇನ್ ಕೇಸ್ ಇದು ಏನಾದರೂ ತೇವಾಂಶ ಹೆಚ್ಚಾಗಿ ಇನ್ನೂ ಬಿರುಕು ಬಿಟ್ಟು ಒಡೆದೋದ್ರೆ ಏನ್ ಗತಿ ಅಂತ ಹೇಳಿ ಭಯಭೀತರಾಗಿದ್ದಾರೆ ಸುತ್ತಮುತ್ತಲಿನ ಗ್ರಾಮಸ್ಥರು. ಊಹೆ ಕೂಡ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ, ಅಷ್ಟರ ಮಟ್ಟಿಗೆ ಪ್ರವಾಹದ ಭೀತಿ ಉಂಟಾಗುವಂತಹ ಸಾಧ್ಯತೆಗಳು ಕೂಡ ಇದೆ. kabini ಡ್ಯಾಂನ ಪರಿಸ್ಥಿತಿ ಗಮನಿಸ್ತಾ ಇದ್ದೀರಿ. ತಡೆಗೋಡೆ ಏನ್ ನಿರ್ಮಾಣ ಮಾಡಿರ್ತಾರಲ್ಲ, ಆ ತಡೆಗೋಡೆ ನಿರ್ಮಾಣ ಮಾಡಿರುವಂತಹ ಸಂಧಿ ಸಂಧಿಯಲ್ಲೂ ಕೂಡ ನೀರು ಬರ್ತಾ ಇದೆ. ಅತಿ ಹೆಚ್ಚು ಒಳಹರಿವು ಕೂಡ ಆಗಿದೆ. ಸೊ ಹಾಗಾಗಿ ಇದೀಗ ಪ್ರವಾಹದ ಭೀತಿ ಕೂಡ ಹೆಚ್ಚಾಗ್ತಾ ಇದೆ ಅಲ್ಲಿನ ಜನತೆಗೆ. ಈ ಬಾರಿ ಮಳೆಗಾಲದ ಸಂದರ್ಭದಲ್ಲಿ ಅತಿ ಹೆಚ್ಚು ಮಳೆಯಾಗಿದೆ. ಒಂದು ಕಡೆ ರೈತರಿಗೆ ಖುಷಿ, ಬಟ್ ಆದ್ರೆ ಇನ್ನೊಂದು ಕಡೆ ಸಮಸ್ಯೆಗಳ ಮೇಲೆ ಸಮಸ್ಯೆ ಎದುರಾಗ್ತಾ ಇದೆ. KRS ಏನ್ ಜಲಾಶಯ ಇದೆಯಲ್ಲ, ಅದರ ಒಡಲಿನಲ್ಲೂ ಕೂಡ ನೀರನ್ನ ಉತ್ತಮ ಮಟ್ಟದಲ್ಲಿ ಸಂಗ್ರಹ ಕೂಡ ಮಾಡ್ಕೊಳ್ಳಾಗ್ತಾ ಇದೆ.